ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಒಳ್ಳೆ ಫೇಸ್ ಪ್ಯಾಕ್ನ ತಂದಿದ್ದೀನಿ, ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬೌಲ್ನ ತಗೊಂಡು ಒಂದು ಬೌಲಿಗೆ ನಾನು ಒಂದು ಅರ್ಧ ಸ್ಪೂನಷ್ಟು ನಾನು ಕಸ್ತೂರಿ ಅರಿಶಿನ ತಗೊಂಡಿದ್ದೀನಿ. ಈ ಕಸ್ತೂರಿ ಅರಿಶಿನ ನಿಮಗೆ ಗಂದಿಗೆ ಅಂಗಡಿನಲ್ಲೆಲ್ಲನೂ ಸಹ ಸಿಗುತ್ತೆ ಅಥವಾ ಆನ್ಲೈನಲ್ಲೂ ಸಹ ಸಿಗುತ್ತೆ. ನೋಡಿ, ಅರ್ಧ ಸ್ಪೂನಷ್ಟು ನಾನು ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಅರಿಶಿನ ಹಾಕಿದ ಮೇಲೆ ಒಂದು ಕ್ಯಾಪ್ಸಲ್ಲು, ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕೋಬೇಕು. ನೋಡಿ, ಒಂದು ತಗೊಂಡಿದ್ದೀನಿ ಸಾಕು. ಒಂದು ತಗೊಂಡ್ರು ಸಹ ಇದನ್ನು ಒಂದು ಗುಂಪಿಂದಲ್ಲಾದ್ರೂ ಚುಚ್ಬೋದು, ಅಲ್ಲ ಒಂದು ಸಿಸರಿಂದಾದ್ರೂ ಕಟ್ ಮಾಡಿಬಿಟ್ಟು ಅದರಲ್ಲಿರೋ ಅಂಥ ಆಯಿಲ್ ಮಾತ್ರ ನಾವು ಇದಕ್ಕೆ ಹಾಕೋಬೇಕು. ಈ ಕಸ್ತೂರಿ ಅರಿಶಿನ ಬಳಸಿರೋದ್ರಿಂದ ಮುಖದಲ್ಲಿ ಎಂಥದ್ದೇ ಕಲೆ ಇದ್ರೂ ಸಹ ಮಾಯ ಆಗುತ್ತೆ. ಅದರಲ್ಲೂ ಕಪ್ಪು ಕಲೆ ಮತ್ತು ಡಾರ್ಕ್ ಸರ್ಕಲ್ಲು, ಪಿಗ್ಮೆಂಟೇಷನು ಇಂಥದಕ್ಕೆಲ್ಲ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟು ಗ್ಲಿಸರಿನು. ಈ ಗ್ಲಿಸರಿನು ಅಷ್ಟೇ ನಿಮಗೆ ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ, ಇಲ್ಲ ಅಂದರೆ ನಿಮಗೆ ಆನ್ಲೈನಲ್ಲೂ ಸಹ ಸಿಗುತ್ತೆ, ತಗೋಬೋದು. ನೋಡಿ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ನಾನು ಗ್ಲಿಸರಿನ್ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ನೀವು ಮುಖ ವಾಶ್ ಮಾಡ್ಬೋದು. ಇದನ್ನೆಲ್ಲ ನಾವು ಬಳಸೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಇಲ್ದಲೇ ನಾವು ಆರ್ಗಾನಿಕ್ ಆಗಿ ನಾವು ಮುಖಕ್ಕೆ ಬಳಸೋದ್ರಿಂದ ನಮ್ಮ ಫೇಸು ಚೆನ್ನಾಗಿರುತ್ತೆ. ಮತ್ತು ಯಾವುದೇ ರೀತಿ ಕಪ್ಪು ಕಲೆ ಆಗಿರ್ಬೋದು, ಡಾರ್ಕ್ ಸರ್ಕಲ್ ಆಗಿರ್ಬೋದು, ಇಂಥದ್ದೆಲ್ಲ ಕಡಿಮೆ ಆಗುತ್ತೆ ನಮ್ಮ ಮುಖದಲ್ಲಿ. ಇದನ್ನು ನೀವು ವಾರಕ್ಕೊಂದ್ಸತಿ ಅಥವಾ ಹದಿನೈದು ದಿನಕ್ಕೊಂದ್ಸತಿ ಹಚ್ಚಿದ್ರೂ ಸಾಕು. ಅದರಲ್ಲೂ ಎಷ್ಟು ಚೆನ್ನಾಗಿ ಶೈನಿಂಗ್ ಬರುತ್ತೆ ಅಂದರೆ ಮುಖ ತುಂಬ ಚೆನ್ನಾಗಿ ಶೈನಿಂಗ್ ಎಲ್ಲ ಬರುತ್ತೆ. ಇದನ್ನು ನೀವು ಬೇಕಿದ್ರೆ ಗೂಗಲಲ್ಲೂ ಸರ್ಚ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಇದರಿಂದ ರಿಸಲ್ಟೂ ಸಹ ಸಿಗುತ್ತೆ. ನೋಡಿ, ನಾನು ಕೈಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಶೈನಿಂಗ್ ಬರುತ್ತೆ ಅಂದರೆ ನಾವು ಹಚ್ಚಿ ತೊಳೆದ ಮೇಲಂತೂ ತುಂಬ ಸಾಫ್ಟ್ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ನೈಸ್ ಬರುತ್ತೆ. ಒಂದ್ಸಾರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಇದಕ್ಕೆ ನೀವು ಕಸ್ತೂರಿ ಅರಿಶಿಣನೇ ಬಳಸಬೇಕು, ಇಲ್ಲ ಅಂತ ಅಂದರೆ ನೀವು ಅಡುಗೆ ಅರಿಶಿನ ಅದೆಲ್ಲ ಬಳಸಿದ್ರೆ ರಿಸಲ್ಟ್ ಎಲ್ಲ ಸಿಗೋದಿಲ್ಲ. ಕಸ್ತೂರಿ ಅರಿಶಿಣನೇ ಬಳಸಿ, ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ. ಈಗ ಮನೇಲೇ ಇರೋವಂಥದ್ದನ್ನೇ ನಾವು ಬಳಸ್ಕೊಂಡು ನಾವು ಫೇಸ್ ಪ್ಯಾಕ್ನೆಲ್ಲ ರೆಡಿ ಮಾಡ್ಕೋಬೋದು, ನಮ್ಮ ಸೌಂದರ್ಯನೂ ಸಹ ಹೆಚ್ಚಿಸ್ಕೋಬೋದು. ಈಗ ಯಾವುದೇ ರೀತಿ ಕೆಮಿಕಲ್ ಇಲ್ದೇ ಸಹ ನಾವು ರೆಡಿ ಮಾಡ್ಕೋಬೋದು. ಅದರಲ್ಲಿ ಈಗ ಹೊರಗಡೆಯಿಂದ ನಾವು ಕೆಮಿಕಲೆಲ್ಲ ಇರೋವಂಥದ್ದನ್ನೆಲ್ಲ ಕ್ರೀಮ್ ತಂದು ಹಚ್ಚೋ ಬದಲು ಮನೇಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಸೌಂದರ್ಯನೂ ಸಹ ಹೆಚ್ಚಿಸ್ಕೋಬೋದು. ನೋಡಿ, ನಾನು ಅದನ್ನು ಹಚ್ಬಿಟ್ಟು ತೊಳಿತಾ ಇದ್ದೀನಿ ನೋಡಿ. ಅಂದರೆ ನೀವು ಇದನ್ನು ಹಚ್ಚಿ ಒಂದು ಹತ್ತು ನಿಮಿಷ ಒಂದು ಕಾಲು ಗಂಟೆ ಬಿಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನಂದರೆ ಸ್ವಲ್ಪ ಬೇಗನೆ ತೊಳಿತಾ ಇದ್ದೀನಿ, ಹಾಗಾಗಿ ನೀವು ಒಂದು ಸ್ವಲ್ಪ ಲೇಟಾಗೆ ತೊಳೆದ್ರು ಇನ್ನೂ ಸ್ವಲ್ಪ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅಲ್ಲಿ ಬಳೆ ಹತ್ರ ಹಿಂದ್ಗಡೆ ಕೈ ನೋಡಿ ಯಾವ ಥರ ಇದೆ, ಅಲ್ಲಿ ನಾನು ಕ್ರೀಮ್ ಹಚ್ಚಿದಾಗ ಯಾವ ಥರ ಇದೆ ನೋಡಿ, ರಿಸಲ್ಟ್ ಅಲ್ಲೇ ಕಾಣಿಸ್ತಾ ಇದೆ ಕಣ್ಣೆದುರಿಗೇನೆ. ಅದರಲ್ಲೂ ತುಂಬ ಸಾಫ್ಟ್ ಅಂತ ಅನಿಸುತ್ತೆ ಸ್ಕಿನ್ನೆಲ್ಲ, ತುಂಬ ಶೈನಿಂಗೂ ಸಹ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಗ್ಲಿಸರಿನ್ನು ಅಷ್ಟೇ ನಮ್ಮ ಮುಖದ ಸೌಂದರ್ಯನೂ ಸಹ ಹೆಚ್ಚಿಸುತ್ತೆ. ಎಂಥದೇ ಒಂದು ಕಲೆ ಇದ್ರೂ ಸಹ, ಮತ್ತು ಡಾರ್ಕ್ ಸರ್ಕಲ್ ಆಗಿರ್ಬೋದು ಅಥವಾ ಒಂಥರ ರಿಂಕಲ್ ಎಲ್ಲ ಬರುತ್ತೆ ನೋಡಿ ಅಂಥದ್ದಾಗಿರ್ಬೋದು, ಎಂಥದ್ದೇ ಕಲೆ ಇದ್ರೂ ಸಹ ಕಡಿಮೆ ಆಗುತ್ತೆ. ಹಂಗಾಗಿ ನಾವು ಈ ಥರ ಎಲ್ಲ ಬಳಸೋದ್ರಿಂದ ಯಾವುದೇ ಒಂದು ಕೆಮಿಕಲ್ ಇಲ್ದಲೇ ಸಹ ನಾವು ಆ ಕ್ರೀಮ್ನ ರೆಡಿ ಮಾಡ್ಕೊಂಡು ಮುಖಕ್ಕೂ ಸಹ ಹಚ್ಕೋಬೋದು. ಅದರಲ್ಲೂ ಹೋಮ್ ರೆಮಿಡಿಯಾಗಿ ನಾವು ಬಳಸೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ.
ಈ ಕತ್ತತ್ರ ಎಲ್ಲ ಕಪ್ಪು ಕಪ್ಪುಗೆಲ್ಲ ಕಲೆ ಇರುತ್ತೆ ನೋಡಿ, ಅಂಥದ್ದೆಲ್ಲನೂ ಸಹ ಕಡಿಮೆ ಆಗುತ್ತೆ. ಮತ್ತು ಮುಖದಲ್ಲೆಲ್ಲ ಒಂಥರ ಗುಳ್ಳೆ ಆಗಿ ಅದರಿಂದ ಕಪ್ಪು ಕಲೆ ಎಲ್ಲ ಇರುತ್ತೆ ನೋಡಿ, ಅದನ್ನು ಸಹ ಹೋಗುತ್ತೆ. ಅದರಲ್ಲೂ ನಾವು ಇದಕ್ಕೆ ಕಸ್ತೂರಿ ಅರಿಶಿನ ಬಳಸಿರೋದ್ರಿಂದ ಮುಖದಲ್ಲಿ ಎಂಥದ್ದೇ ಸಮಸ್ಯೆ ಇದ್ರೂ ಸಹ ಹೋಗುತ್ತೆ. ಹಾಗಾಗಿ ನಾವು ಈ ಥರ ಎಲ್ಲ ಬಳಸೋದ್ರಿಂದ ತುಂಬಾ ಸಹ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.